Hallikar ಸಾಮ್ರಾಟ್ ಅಂತೆ ಒಬ್ನು, ಇನ್ನೊಬ್ನು ಹಳ್ಳಿಕಾರ್ ಪಿತಾಮಹ ಅಂತೆ, ಇನ್ನೊಬ್ನು ಹಳ್ಳಿಕಾರ್ ಇದಂತೆ. ಅದಕ್ಕೆ ಮುಂಚೆ ನಿಮ್ಗೆ ಯಾರಿಗೂ ಬೀಜಗಳಿರಿಲ್ಲ ಹಳ್ಳಿಕಾರ್ ಅಂತ ಹೇಳ್ಕೊಳಕ? ಈ ಗಾಂಡು ನನ್ನ ಮಕ್ಳು ಹೇಳ್ತಾರೆ ಅವ್ನು ಹಳ್ಳಿಕಾರೇ ಅಲ್ಲ ಅಂತ. ನಾನು ಯಾವಾಗ ಹೇಳಿದ್ದೆಲೆ ಗಾಂಡು ನನ್ನ ಮಗನೇ ನಾನು ಹಳ್ಳಿಕಾರ್ ಅಂತ? ನನಗೆ ಜನ ಕೊಟ್ಟಿರೋ ಬಿರ್ದು, ಹಳ್ಳಿಕಾರ್ಕ್ ನಾನು ಮಾಡಿರೋ ಸೇವೆ ಕೊಟ್ಟಿರೋ ಬಿರ್ದು, ನಾನು ಮಾಡಿರೋ ರೇಸ್ಗಳು, ನಾನು ಮಾಡಿರೋ ಮೆರವಣಿಗೆಗಳು. ನೀವು ಮಾಡ್ರೋ, ಇನ್ನೂ ಜೋರಾಗಿ ಮಾಡ್ರಿ. ಕಮೆಂಟ್ಗಳು ಹಾಕೋದು, ವೀಡಿಯೋಗಳು ಮಾಡೋದು. ಅವ್ನು ಯಾರೋ ಹೇಳ್ತಾನೆ ಇವನು ಎಷ್ಟು ವರ್ಷದಿಂದ ಕೋರಿ ಕಟ್ದ, ಇವನು ಏನು ಮಾಡ್ದ, ನಿನಗೆ ಯಾಕೋ ಅದೆಲ್ಲ ಗಂಡು ನನ್ನ ಮಕ್ಕಳ? ನಾನು ಎಷ್ಟು ವರ್ಷದಿಂದ ಅನ್ನ ಕಟ್ಲಿ? ಇವತ್ತು ನಾನು ಮಾಡಿರೋದೇನೋ ನಾನು ಮನೆಗೆ ಮಾಡ್ಕೊಂಡಿದ್ದೀನ? ಕಮ್ಟಿಗಳು ಮಾಡಿ 1 ಗ್ರಾಮ್ ಚಿನ್ನ 5,000 ಇತ್ತು ಅವತ್ತು. ಬಂದಿರೋ ಎತ್ತುಗಳಿಗೆಲ್ಲ 2-2 ಗ್ರಾಮ್ ಕೊಟ್ಟೆ. ನೀವೇನ ಕೊಟ್ಟಿರೋದು? ಬಂದು ವೀಡಿಯೋಗಳ ಮುಂದೆ ತೋರಿಸ್ತಿರಲ್ಲ ಗಂಡು ನನ್ನ ಮಕ್ಕಳು 2-3 ಗ್ರಾಮ್ಗಳಿಕ್ಕೊಂಡು ಇದು ನಾನು ಗೆದ್ದೆ, ಇದು ನಮ್ಮ ತಾತನ ಗೆದ್ದೆ, ಇದು ನಮ್ಮ ಅಪ್ಪನ ಗೆದ್ದ ಅಂತ ಜನಗಳಿಗೇನೋ ಕೊಟ್ಟಿದ್ದೀರಾ ನೀವು? ನಾನು ಕೇಳೋದು ಅರ್ಥ ಆಯ್ತಪ್ಪ? ಇನ್ನೊಬ್ಬನ ಇಕ್ತಾನೆ ಹಳ್ಳಿಕಾರ್ ಸಾಮ್ರಾಟ್ ಅಂತೆ ಒಬ್ನು, ಇನ್ನೊಬ್ನ ಹಳ್ಳಿಕಾರ್ ಪಿತಾಮಹ ಅಂತೆ, ಇನ್ನೊಬ್ನ ಹಳ್ಳಿಕಾರ್ ಇದಂತೆ. ಅದಕ್ಕೆ ಮುಂಚೆ ನಿಮ್ಗೆ ಯಾರಿಗೂ ಬೀಜಗಳಿರಿಲ್ಲ ಹಳ್ಳಿಕಾರ್ ಅಂತ ಹೇಳ್ಕೊಳಕ? ನಾನು ಹೇಳ್ದವಾಗ ಹಳ್ಳಿಕಾರ್ ಒಡೆಯ ಅಂತ ಜನಗಳು ಕೊಟ್ರು ನನ್ಕ. ನಾನು ಹಳ್ಳಿಕಾರ ಅಂತ ಧ್ವನಿ ಎತ್ತಿದಾಗ ಎಲ್ಲಿದ್ರು ಇವರೆಲ್ಲ? ಎಲ್ಲಿದ್ರು? ಏನಣ್ಣ ಹೇಳೋದು ನಾನು? ಎಲ್ಲ ರಗ್ಗುಗಳು ಹಚ್ಕೊಂಡು AC ಫ್ಯಾನ್ಗಳು ಹಾಕೊಂಡು ಮಂಚದ ಮೇಲೆ ಮಲಗಿದ್ರು. ಹೌದಾ? ನಾನು ಬಿಗ್ ಬಾಸ್ಗೆ ಹೋದಾಗ ಕಾಣಿಸ್ತಾ ಈ ನನ್ನ ಮಕ್ಕಳಿಗೆಲ್ಲ.